ಕನ್ನಡ ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ. ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.
ಇಲ್ಲ ಎಂ ಎಲ್ ಎಗಳನ್ನ ಅದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನ್ ಹೇಳ್ತೀರಾ?
ಅದೇ ಕಾನೂನು ವ್ಯವಸ್ಥೆನೇ ಇಲ್ಲ ರಾಜ್ಯದಲ್ಲಿ.
ಸುವ್ಯವಸ್ಥೆ ಇಲ್ಲ.
ಆ ಕಾನೂನು ವ್ಯವಸ್ಥೆನೇ ಇಲ್ಲ, ವ್ಯವಸ್ಥೆ ಎಲ್ಲ ಕೆಟ್ಟು ಹೋಗ್ಬಿಟ್ಟಿದೆ, ಹದಗೆಟ್ಟು ಹೋಗ್ಬಿಟ್ಟಿದೆ ಎಲ್ಲ. ಮತ್ತೆ ಇನ್ನೇನು ಇವರು ಬಡವರು ರಕ್ಷಣೆ ಮಾಡ್ತಾರೆ?
ಒಬ್ಬೊಬ್ಬರ ಒಬ್ಬರ ಮೇಲೆ ಶಿಸ್ತಿನ ಕ್ರಮ ತಗೊಂಡಿಲ್ಲಲ್ಲ ಅಂತ ನಾವು ಹೇಳ್ತೀವಿ.
ಅದಪ್ಪ, ಅವ್ರಿಗೆಲ್ಲ ಈಲ್ಡ್ ಆಗ್ಬಿಟ್ಟಿದಾರಲ್ಲ ಇವರು, ಬೈಲಿಗೆ ಬಂದ್ಬಿಡ್ತದೆ ಅಂತ ಹೇಳ್ತಿ ಬಿಟ್ಟು ಅದರಿಂದ ಎಲ್ಲ ಈಲ್ಡ್ ಆಗ್ಬಿಟ್ಟು ಯಾವ ಕಾನೂನು ತಗೊಂಡಿಲ್ಲ, ಶಿಸ್ತು ಕ್ರಮ ಇಲ್ಲ, ಏನೂ ಇಲ್ಲ.
ಹ್ಮ್ ಎಲ್ಲ ಇನ್ವಾಲ್ವ್ ಆಗಿದ್ದಾರೆ ಅಂತ. ಹಾಂ
ಆದ್ರಿಂದ ಈ ಸಿ ಬಿ ಐನವ್ರಿಗೆ ಏನೋ ಕೊಟ್ಟಿದ್ದಾರಲ್ಲ ಬ್ಯಾಂಕ್ನವರು, ಅವ್ರು ಏನಾದರೂ ಮಾಡಿಬಿಟ್ಟು ಇವ್ರನ್ನ ಎನ್ಕ್ವೈರಿ ಮಾಡಿ ಪರಿಶೀಲನೆ ಮಾಡಿಬಿಟ್ಟು ಎಲ್ಲೆಲ್ಲಿ ಅನ್ಯಾಯ ಆಗಿದೆ, ಎಲ್ಲೆಲ್ಲಿ ದುಡ್ಡು ಹೋಯ್ತು ಅದನ್ನೆಲ್ಲ ತಂದು ಆ ವಾಲ್ಮೀಕಿ ನಿಗಮಕ್ಕೆ ಒಪ್ಪಿಸಿ ಅವ್ರ ಮೇಲೆ ಯಾರ್ಯಾರು ಹೊಡೆದಿದ್ದಾರೆ ಅವ್ರ ಮೇಲೆ ಕ್ರಮ ತಗೋಬೇಕು, ಕಾನೂನು ರೀತಿ ಕ್ರಮ ಜರುಗಿಸಿ.
ಹ್ಮ್ ಹ್ಮ್
ಇದ್ರೊಳಗೆ ಸಿದ್ದರಾಮಯ್ಯ ಪಾತ್ರ ಇದೆ ಅಂತ ಹೇಳ್ತೀರಾ ನೀವು ಹೇಗೆ?
ಅದೇ ಮತ್ತೆ ಮೇಲೆ ಕಾಣುತ್ತಲ್ಲಪ್ಪ, ಸಿದ್ದರಾಮಯ್ಯರೇ ಹಣಕಾಸಿನ ಮಂತ್ರಿಗಳು, ಅವರೇ ಮುಖ್ಯಮಂತ್ರಿಗಳು.
ಹ್ಮ್
ನೀನ್ ಹೇಳಿದರೆ ಬೇರೆ ಮಂತ್ರಿಗಳು ಏನ್ ಮಾಡ್ತಾರೆ?
ಹ್ಮ್
ಅವ್ರು ಹೇಳ್ತಾರೆ, ಯಾರು ನಾಗೇಂದ್ರ ನೀವ್ ಹೇಳಿದ್ದಕ್ಕೆ ನಾನು ಕೊಟ್ಟಿದ್ದು ಅಂತ ಹೇಳ್ತಾರಂತೆ.
ಹ್ಮ್ ನೋಡಿ,
ನೀವ್ ಹೇಳಿದ್ದಕ್ಕೆ ನಾನು ಕೊಟ್ಟಿದ್ದೀನಿ, ನೀವು ನನ್ನ ಮೇಲೆ ನೀವು ರಾಜೀನಾಮೆ ಕೊಡಿಸಿದ್ರಿ.
ಪ್ರಮುಖವಾದ ಕಾರಣ ಸಿದ್ದರಾಮಯ್ಯ ಮುಖ್ಯಮಂತ್ರಿಗಳು ಅಂತ ನೀವು
ಹೌದು, ಮುಖ್ಯಮಂತ್ರಿಗಳ ಜವಾಬ್ದಾರಿ ಇದು. ಅವರೇನೆ ಅವರೇನೆ ಅವರು ಒತ್ಕೋಬೇಕು.
ಹೊಣೆ- ಹೊಣೆಗಾರಿಕೆ ಅವರೇ ಹೊತ್ಕೋಬೇಕಾಗಿತ್ತು.
ಮತ್ತೆ ದುಡ್ಡು ಹೊಡೆದ್ರಿಂದ ಅವ್ರ ರಾಜೀನಾಮೆನೂ ಕೊಡ್ಬೇಕಾಗ್ತದೆ.
ಹ್ಮ್ ಹೀಗೆ
ಸಿ ಬಿ ಐಗೆ ಈ ಪ್ರಕರಣ ಒಪ್ಪಿಸ್ತಾರೆ ಅಂತೀರಾ ಸರ್ಕಾರದವ್ರು, ರಾಜ್ಯ ಸರ್ಕಾರದವರು? ಯಾವುದೇ ಪ್ರಕರಣ ಇಲ್ಲಿವರೆಗೂ ಸಿ ಬಿ ಐ ಕೊಡ್ಲಿಕ್ಕೆ ಇಷ್ಟಪಟ್ಟಿಲ್ಲ ಅವರು. ಸಿ ಬಿ ಐ ಕೊಡೋದಿಲ್ಲ, ನಮ್ಮ ಪೊಲೀಸರು ಇದಕ್ಕೆ ಫಿಟ್ ಇದ್ದಾರೆ, ಎಸ್ ಐ ಟಿ ಅವರು ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಸಿ ಬಿ ಐಗೆ ಈ ಪ್ರಕರಣ ಕೊಡ್ತಾರೆ ಅಂತ ನಂಬಿಕೆ ಏನಾದ್ರು ವ್ಯಕ್ತಪಡಿಸ್ತಿದ್ದೀರಾ ತಾವು?
ಅಲ್ಲ, ಬ್ಯಾಂಕ್ನವರೇ ಕೊಟ್ಟಿದ್ದಾರಲ್ಲ ಸಿ ಬಿ ಐನಲ್ಲಿ, ಬ್ಯಾಂಕ್ನವರೇ ಎರಡು ಮೂರು ಸಾವಿರ ಅಥವಾ ಹತ್ತು ಕೋಟಿ ಒಳಗೆ ಅವ್ಯವಹಾರ ಆದ್ರೆ ಬ್ಯಾಂಕ್ನವರೇ ನೇರವಾಗಿ ಸಿ ಬಿ I ಕೊಡ್ಬೇಕಂತ ಆಗಿದೆ.
ಎಸ್ ಐ ಟಿ ಬೇಡ, ಸಿ ಬಿ ಐಗೆ ಕೊಡ್ರಿ ಅಂತ ಒಂದು ಒತ್ತಾಯ ಇದೆ.
ಹಾ,
ಎಸ್ ಐ ಟಿಗೆ ಬೇಡ, ಸಿ ಬಿ ಐಗೆ ತನಿಖೆ ಕೊಡ್ರಿ ಅನ್ನೋ ಒಂದು ಉದ್ದೇಶ ಇದೆ.
ಇಲ್ಲ, ಸಿ ಬಿ I ಕೊಟ್ಬಿಟ್ರಲ್ಲ, ಅವರ ಬ್ಯಾಂಕ್ನವ್ರು ಕೊಟ್ಟಿದ್ದಾರೆ, ಅವ್ರ ಪಾಡಿಗೆ ಅವ್ರು ಮಾಡ್ತಾರೆ.
ಹ್ಮ್
ಇವ್ರು ಸರ್ಕಾರ ಎಸ್ ಐ ಟಿ ನೇಮಕ ಮಾಡಿರೋದು, ಎಸ್ ಐ ಟಿ ಅವರು ಎಸ್ ಐ ಟಿ ಪಾಡಿಗೆ ಮಾಡ್ತಾರೆ.
ಹ್ಮ್
ಅವರು ಅವರು ಮಾಡ್ಲಿ, ಅವರು ಮಾಡ್ಲಿ.
ಹ್ಮ್
ತಪ್ಪಿತಸ್ಥರು ಯಾರು ಅಂತ ಗೊತ್ತಾಗ್ಬಿಟ್ಟು ಅವ್ರಿಗೆ ಶಿಕ್ಷೆ ಆಗ್ಬೇಕಲ್ಲ.
ಹೌದು.
ಆ ಇವ್ರಿಗೆ ಬೇರೆ ದುಡ್ಡು ಬೇಕಿಲ್ಲ, ನಾಯಕರ ದುಡ್ಡು ಬೇಕು, ಏಕೆ ಜನದ ದುಡ್ಡು ಬೇಕು.
ಹ್ಮ್
ಬೇರೆ ಯಾವ ನಿಗಮಗಳಲ್ಲಿ ಬೇರೆ ಬೇರೆ ಖಾತೆಗಳಲ್ಲಿ ದುಡ್ಡಿಲ್ಲ, ಎಲ್ಲ ಕಡೆನೇ. ಅಲ್ಲಿನೂ ಸಾಕಷ್ಟು ಭ್ರಷ್ಟಾಚಾರ ಆಗಿದೆ, ಅವ್ಯವಹಾರನೂ ಅಲ್ಲಿ ನಡೆದಿದ್ದಾವೆ.
ಸೊ ಇಷ್ಟೆಲ್ಲ ಮಾಡ್ತಾ ಇದ್ರಲ್ಲ, ಇದು ಈ ಬ ಈ ಬ- ಬಿಟ್ಟಿ ಭಾಗ್ಯಕ್ಕೋಸ್ಕರ ಇದೆಲ್ಲ ದುಡ್ಡು ಸರ್ದಾಗ.
ಹೌದಪ್ಪ, ಒಂದು ವರ್ಷಕ್ಕೆ ಅರವತ್ತು ಸಾವಿರ ಕೋಟಿಯನ್ನು ಜೋಡಿಸ್ಬೇಕು.
ಹ್ಮ್
ಬಿಟ್ಟಿ ಬಾಗಿ ಎಲ್ಲಿಂದ ಜೋಡಿಸ್ತೀನಿ ನೀನು? ಈಗಾಗಲೇ ಕರೆಂಟ್ ಕರೆಂಟ್ ಜಾಸ್ತಿ ಮಾಡ್ತೀರ, ಆಮೇಲೆ ಪೆಟ್ರೋಲ್ ಡೀಸೆಲ್.
ಹ್ಮ್ ಹ್ಮ್
ಅಲ್ಲಪ್ಪ, ಒಬ್ಬ ಪಾಣಿಗೆ ಹೋದ್ರೆ ಈಗ ಹತ್ತು ರೂಪಾಯಿ ಇದ್ದು ಮೂವತ್ತು ನಲವತ್ತು ವಿಚಾರ. ಹೀಗಾಗಿ ಅಲ್ಲಪ್ಪ, ಈ ಕಾಂಗ್ರೆಸ್ನವರಿಗೆ ನಾಯಕರ ದುಡ್ಡೇ ಬೇಕಾ?
ನೋಡಿ,
ಬೇರೆ ದುಡ್ಡು ಬೇಕಿಲ್ಲ.
ನಾಯಕರದೇ ಬೇಕು. ಒಂದ್ಸಾರಿ ಸಾವಿರದ ನೂರು ಕೋಟಿನ ಹೊಡೆದು, ಆಮೇಲೆ ಏಕೆ ಜನದ್ದು ಹದಿಮೂರು ಸಾವಿರ ಕೋಟಿ ಹೊಡೆದು, ಒಟ್ಟು ಇಪ್ಪತ್ತೈದು ಸಾವಿರ ಕೋಟಿಯನ್ನ ಇವರು ನಾಯಕರದು ಮತ್ತು ಏಕೆ ಜನ ದುಡ್ಡನ್ನು ಹೊಡೆದು ಹೊಡೆದು ಬಿಟ್ಟು ಈ ಬಿಟ್ಟಿ ಭಾಗ್ಯಕ್ಕೆ ಕೊಡ್ತಕ್ಕಂಥ ಕೆಲಸವನ್ನು ಮಾಡಿದ್ರು.
ಹ್ಮ್. ನಡೀತಾ ಇದೆ.
ಅದೇ ನಾಯಕರು ಮತ್ತೆ ಏಕೆ ಜನ ದುಡ್ಡೇನೆ ಎರಡ್ ಸಾವಿರ ರೂಪಾಯಿ ದುಡ್ಡು ಕೊಡೋದು, ಮತ್ತೆ ಬಸ್ ಫ್ರೀ ಕೊಡೋದು, ಕರೆಂಟ್ ಫ್ರೀ ಮೂರು ಸಾವಿರ, ಇವೆಲ್ಲಾನು ನಮ್ಮ ದುಡ್ಡಲ್ಲಿ ಕೊಡ್ತಕ್ಕಂಥ ಕೆಲಸವನ್ನು ಮಾಡಿದ್ರು. ಹದಿನೇಳು ಜನ ಹದಿನಾರು ಜನ ನಾಯಕರು ಶಾಸಕರು ಇದ್ದಾರಲ್ಲ, ನಾಯಕರು ಓಟ್ ಹಾಕಿಲ್ಲ ಇವರಿಗೆ, ಓಟ್ ಹಾಕಿಲ್ವಾ ರಾಜ್ಯದಲ್ಲಿ?
ಹ್ಮ್. ಹಾಕಿದ್ದಾರೆ.
ಒಬ್ಬರನ್ನ ಕೇಳೋ ಶಕ್ತಿ ಐತೆ ಇವರಿಗೆ? ನಮ್ಮ ಜನಾಂಗದ ದುಡ್ಡು, ನಮ್ಮ ಮಕ್ಕಳು ಓದ್ತಕ್ಕಂಥ ದುಡ್ಡು, ಮತ್ತೆ ಹಾಸ್ಟೆಲ್ ಕೊಡ್ತಕ್ಕಂಥ ದುಡ್ಡು, ಏನು ನೇರ ಸಾಲ ಬಡವರು ಕೊಡ್ತಕ್ಕಂಥ ದುಡ್ಡು, ಆಮೇಲೆ ಬೋರ್ವೆಲ್ ಆಗ್ತಕ್ಕಂಥ ದುಡ್ಡು ನೀವೆಲ್ಲ ಕೊಟ್ಟಿದ್ದೀರಂತ ಒಬ್ಬ ಶಾಸಕರಾದರೂ ಈ ರಾಜ್ಯದಲ್ಲಿ ಕೇಳಿದಾರ? ಯಾರು ಕೇಳಿಲ್ಲ. ಕೇಳ್ತಕ್ಕಂಥ ಧೈರ್ಯನೇ ಇವರಿಗಿಲ್ಲ.
ಹೌದು
ಮುಂದೆ ಸಮಾಜದ ಓಟ್ ತಗೊಂಡು ಇವ್ರು ಯಾಕೆ ಎಮ್ ಎಲ್ ಆಗ್ಬೇಕಾಗಿತ್ತು?
ಹೌದು.
ಸಮಾಜದವರು ಓಟ್ ತಗೊಂಡು ಯಾಕೆ ಎಮ್ ಎಲ್ ಆಗ್ಬೇಕಾಗಿತ್ತು?
ಸೊ ಟೋಟಲ್ ಸರ್, ಇದು ಎಷ್ಟು ಹಗರಣ ಆಗಿದೆ ಅಂತ ನೀವು ಹೇಳ್ತೀರಾ?
ನೂರ ಎಂಬತ್ತೇಳು ಕೋಟಿ, ನೂರ ಎಂಬತ್ತೇಳು ಕೋಟಿ ಹೊಡೆದಿದ್ದಾರೆ, ಸಂಪೂರ್ಣವಾಗಿ ಮುಳಿಸಿಬಿಟ್ಟಿದ್ದಾರೆ.
ಹ್ಮ್ ಹಗರಣ ಸಂಪೂರ್ಣವಾಗಿ ಮುಣಿ ಮುಣಿಸ್ಬಿಟ್ಟಿದ್ದಾರೆ. ಹ್ಮ್.
ಈ ರಾಜ್ಯನೇ ಭ್ರಷ್ಟಾಚಾರದಲ್ಲಿ ತುಂಬಿ ತುಳುಕಾಡ್ತಾ ಇದೆ.
ಇದು ಯಾರು ಹೊಣೆಗಾರಿಕೆ ಸರ್ ಇದಕ್ಕೆ?
ಇದಕ್ಕೆಲ್ಲ ಹೊಣೆಗಾರಿಕೆ ಸಂಬಂಧಪಟ್ಟ ಮಂತ್ರಿಗಳು ಮತ್ತೆ ಹಣಕಾಸಿನ ಮಂತ್ರಿಗಳಿಗೆ ಇದು ಜವಾಬ್ದಾರಿ ಇರ್ತದೆ, ಮುಖ್ಯಮಂತ್ರಿಗಳಿಗೆ ಜವಾಬ್ದಾರಿ ಇದು.
ಸಿದ್ದರಾಮ. ಹ್ಮ್. ಹ್ಮ್.
ಆ ಹುಜೂರ್ ಖಾತೆಯಿಂದ ದುಡ್ಡು ಎಲ್ಲಿ ಹೋಗ್ಬೇಕು? ಹುಜೂರ್ ಖಾತೆಯಿಂದ ಆತಂದೆ ಫೈನಾನ್ಸ್ ಮಿನಿಸ್ಟರ್ದು ಎಲ್ಲಿಗೆ ಹೋಗುತ್ತದೋ ಅವ್ರವ್ರ ಖಾತೆ ಕಳಿಸ್ತಕ್ಕಂಥವ್ರು ಯಾರು?
ಹ್ಮ್.
ಮುಖ್ಯಮಂತ್ರಿಗಳಿಗೆ ಕಳಿಸ್ಬೇಕಾದ ಜವಾಬ್ದಾರಿ ಅವ್ರದೇ ಜವಾಬ್ದಾರಿ.
ಮುಖ್ಯಮಂತ್ರಿ.
ಆದ್ರಿಂದ ಅವ್ರಿಗೂ ಇದು ಕಂಟಕ ಆಗ್ತಕ್ಕಂಥ ಕೆಲಸ ಇದೆ. ಮೊದಲು ನಮ್ಮ ನೂರ ಎಂಬತ್ತೇಳು ಕೋಟಿ ದುಡ್ಡು ಏನೈತೆ ಅದನ್ನು ವಾಪಸ್ ತಗೊಂಡ್ಬಂದ್ಬಿಟ್ಟು ಬಡವರಿಗೆ ಏನ್ ಕೊಡ್ಬೇಕು ಅದನ್ನು ಕೊಟ್ಬಿಟ್ಟು, ಆಮೇಲೆ ಹೆಂಗೆ ವರ್ಗಾಯಿಸಿದ್ರು, ಯಾಕೆ ವರ್ಗಾಯಿಸಿದ್ರು ಅಂತಕ್ಕಂಥದ್ ಮೇಲೆ ಅವ್ರ ಮೇಲೆ ಕಾನೂನು ರೀತಿ ಕ್ರಮ ತಗೋಬೇಕು ಅಂತಕ್ಕಂಥದ್ದನ್ನು ಒತ್ತಾಯ ಮಾಡ್ತೀವಿ.